ಹಾಯ್ ಎಲ್ರಿಗೂ ನಮಸ್ಕಾರ. BGS ಕುಟುಂಬ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಗೀತಾ ಬಸವರಾಜು. ನಮ್ಮೂರಲ್ಲಿ ಶನೇಶ್ವರ ಸ್ವಾಮಿ ದೇವಸ್ಥಾನದ ಇನಾಗ್ರೇಷನ್ ಇತ್ತು, ಅದಕ್ಕೆ ನಾವು ಹೋಗಿದ್ವಿ. ಅಲ್ಲಿ ಹೇಗೆ ಎಂಜಾಯ್ ಮಾಡಿದ್ವಿ, ಹೇಗಿತ್ತು ಪ್ರಿಪ್ರೇಷನ್ಸು, ಕಾರ್ಯಗಳೆಲ್ಲ ಹೇಗಾಯಿತು ನೋಡೋಣ. ಮೊದಲಿಗೆ ಗಂಗಮ್ಮ ತಾಯಿ ಪೂಜೆ ಮಾಡಬೇಕಾಗಿತ್ತು. ಆದ್ದರಿಂದ ಎಲ್ಲರೂ ಪೂಜೆ ಮಾಡಿ ದೇವ್ರನ್ನೆಲ್ಲ ಬೇಡ್ಕೊಂಡು ಎಲ್ಲ ಕಾರ್ಯ ಸಿದ್ಧಿ ಆಗಲಿ ಅಂತ ಗಂಗಮ್ಮ ತಾಯಿ ಪೂಜೆ ಮಾಡಿಕೊಂಡು ಕಳಸದಲ್ಲಿ ಗಂಗೆಯನ್ನು ತಗೊಂಡು ಎಲ್ಲರೂ ಎಲ್ಲ ಹೆಣ್ಮಕ್ಳು ಚೆಂದ ಅಂದವಾಗಿ ರೆಡಿಯಾಗಿ ಎಲ್ಲರೂ ಗಂಗಮ್ಮ ತಾಯಿನ ತಲೆ ಮೇಲೆ ಎತ್ಕೊಂಡು, ಅದಾದಮೇಲೆ ಟ್ರ್ಯಾಕ್ಟರಲ್ಲಿರೋ ವಿಗ್ರಹಗಳನ್ನು ಪೂಜೆ ಮಾಡಿ ನಂತರ ಹೆಣ್ಮಕ್ಳು ಅವ್ರವ್ರ ಕಳಶನ ಎತ್ತು ತಲೆ ಮೇಲೆ ಇಟ್ಕೊಂಡ್ರು. ದೇವಸ್ಥಾನದ ದಾರಿಯಲ್ಲಿ ಹೋಗಬೇಕಾದ್ರೆ ಏನೇನು ಕಾರ್ಯಗಳಾಗಬೇಕು, ಏನೇನು ಮಾಡಬೇಕು ಎಲ್ಲ ಮಾಡಿದ್ರು. ಮಾಡಿದ ನಂತರ 3 ಜನ ಮುತ್ತೈದೆಯರು ಬಂದು ಆರತಿ ಎತ್ತಿದ್ರು ಎಲ್ಲ ಹೆಣ್ಮಕ್ಳಿಗೂ ಕಳಶಕ್ಕೂ. ಅದಾದಮೇಲೆ ಎಲ್ಲರೂ ದೇವಸ್ಥಾನದ ಕಡೆ ಹೆಜ್ಜೆ ಹಾಕಿದ್ವಿ. ಅವ್ರ ಜೊತೆನೇ ನಾವು ದೇವಸ್ಥಾನಕ್ಕೆ ಹೋಗಿ ಒಂದು ಸ್ವಲ್ಪ ತಲೆ ಇದ್ದು, ಆಮೇಲೆ ನಾನು, ನಮ್ಮಕ್ಕ, ಆಮೇಲೆ ನಮ್ಮ ಚೋಟು ಗ್ಯಾಂಗ್ ಏನಿದೆ ಅದ್ರಲ್ಲಿ ಎಲ್ಲರೂ ವಾಪಸ್ ಬಂದ್ವಿ. ಮನೆಗೆ ವಾಪಸ್ ಬಂದ ನಂತರ ನಮ್ಮ ಅಣ್ಣನು, ಸರಿ ನಡೀರಿ, ಹೆಂಗಿದ್ರು ಸುಮ್ಮನೆ ಕೂತಿದ್ದೀರಲ್ವ, ಎಳ್ನೀರು ಕುಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ತೋಟಕ್ಕೆ ಹೋಗೋಣ ಅಂತ ಹೇಳ್ದ. ಹಾಗೆ ಸರಿ ಆಯಿತು ಅಂತ ಹೋದ್ವಿ ಎಲ್ರೂ. ಆಮೇಲೆ ಅಲ್ಲೇ ಅಕ್ಕ ಸೈಕಲಲ್ಲಿ ಕೂತಿದ್ದು ನೋಡಿಬಿಟ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ.
ಅದು ಅಕ್ಕ ಯಾವ್ದು ಗಾಡಿ ಸಿಕ್ಲಿಲ್ವಾ?
ಅದಕ್ಕೆ ಅವಳು, ನಿನ್ಗೆ ಯಾವುದು ಫೋನ್ ಸಿಕ್ಕಿಲ್ವಾ, ಇದ್ರಲ್ಲಿ ವೀಡಿಯೋ ಮಾಡ್ತಾ ಇದೆಯಾ ಅಂತ ನನಗೂ ರೇಗಿಸಿದ್ಲು. ನಂತರ ಎಲ್ಲ ಹೋದ್ವಿ ತೋಟಕ್ಕೆ.
ಎಲ್ಗೋಗ್ತಾ ಇದ್ದೀರಾ ಈಗೆಲ್ಲ?
ತೋಟಕ್ಕೆ.
ಯಾರ ತೋಟಕ್ಕೆ ಹೋಯ್ತಾ ಇದ್ದೀರಾ?
ಮುತ್ತಪ್ಪ.
ಏ ಎಲ್ಲ ಕುಸುಮ ಎಲ್ಮೈ ಆಗಿದ್ಯಾ? ಮುಂದಕ್ ಬಾ ಅಕ್ಕ. ಹಾಯ್.
ನಮ್ಮ ಅಕ್ಕನಿಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಓಯ್ ಹೇಳಿ ಹೇಳಿ ಎಲ್ಲ ಒಂದ್ಸತಿ ಹೇಳ್ಬಿಡಿ ಆಯ್ತು.
ನಮ್ಮ ಅಕ್ಕನ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ ಗೈಸ್.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ಇಲ್ಲಿ ಇದು ನಮ್ ತಾತ. ಅಪ್ಪ ಇಲ್ಲಿ ನೋಡು ಒಂದ್ಸಲ ಹಂಗೆ ಬಾಯ್ ಮಾಡು, ಹಿಂಗ್ ಹಿಂಗ್ ಮಾಡು.
ನಿಂಗಮ್ಮ ಅವರ ಹೆಸರು. ನಿಮ್ ತಮ್ಮನ್ ತೋರಿಸಿ. ನಿಮ್ ತಮ್ಮ
ಏನು ಮಾಡ್ತಾ ಇದೀಯೋ ಇಲ್ಲಿ?
ಹಾಯ್ ಫ್ರೆಂಡ್ಸ್, ನಂದೇ ಮನೆ, ಬರಂಗಿರೆ ಬರ್ರಿ ಇಲ್ಲ ಊಟ. ಇನ್ಸ್ಟಾಗ್ರಾಮ್ ಫಾಲೋ.
ಏ ಅಲ್ಲಿ ನೋಡ್ರಿ, ಕೋತಿ ಕೋತಿ ನೋಡ್ರಿ, ಅಲ್ಲಿ ಮರ ಹತ್ತೈತೆ. ಅಲ್ಲಿ
ಸಂಜು ಕೋತಿ ಕೋತಿ ಅಂತ.
ಅಲ್ಲಿ ಕೋತಿ ಮರ ಹತ್ತೈತೆ, ಹಲ್ಸಿನ ಮರ.
ಹಾ ಬಂದ್ವಿ.
ಇಲ್ಲೇ
ಅಕ್ಕ
ಇಲ್ಲೇ ಕುರ್ಬಾಲಿ ದೊಡ್ಡಿಲ್ಲ ಇಲ್ಲಿ ತನಕ.
ನೋಡಿ ಹೇರ್ ಸ್ಟೈಲು ಇವರು. ಇಲ್ಲ ಇದು ಆರ್ಟ್, ಇದು ಆರ್ಟಿಸ್ಟ್ ಇಲ್ಲಿದ್ದಾರೆ ನೋಡಿ.
ಎಲ್ಲ ಪ್ಲಾಸ್ಟಿಕ್ ಹಾಕೊಳ್ತಾರೆ, ನಾವು ಇವತ್ತು ಡಿಫ್ರೆಂಟ್ ಆಗಿ ನ್ಯಾಚುರಲ್ ಫ್ಲವರ್ಸ್.
ನ್ಯಾಚುರಲ್ ಆಗಿ
ಹಾಕಿ.
ಅಕ್ಕ, ಯಾರು ಈಗ ಲೈನ್ ಬರ್ತಾವ್ರೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವಾ? ಬರಕಿಲ್ವಾ ನಮ್ಮ ಮನೆಗೆ?
ಬನ್ನಿ ಬನ್ನಿ, ಬೈ.
ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಏನ್ ಮಾಡೋರು ಇವರು? ಏನಿದು?
ಗಲಿ ಸಿಕ್ಬಿಡ್ತು ಭೂಮಿಗೆ.
ಭೂಮಿಲ್ ಸಿಕ್ತಂತೆ ಅಕ್ಕ. ಉಲ್ಲಪ್ಪ, ಏನ್ ಮಾಡ್ತಿದ್ಯಾ? ಅಳ್ಸ್ಕೊಂಡ್ ಕೀಳಕ್ ಹೋಯ್ತಾ ಇದ್ಯಾ? ಹಾ.
ಮೌಂಟೇನಿಯರ್.
ಟ್ರೆಕ್ಕಿಂಗ್ ಮಾಡ್ತಾವನೆ.
ಇಲ್ಲ ಇಲ್ಲ, ಮೌಂಟೇನ್.
ಓ, ಕಿತ್ಬಿಟ್ಟ ಉಳ್ಳಪ್ಪ ಅಲ್ಸ್ನನ್ ಕಿತ್ಬಿಟ್. ಏನ್ ಮಾಡೋಣ? ತಿನ್ನೋದಾ? ಯಾವ ಹಣ್ಣನ
ನಾನು
ಕಿತ್ಕೊಂಡ್ ಹೋಗದಾ? ಕೀಳ್ತಾವನೆ ಯಾಕ ಅವನಾಗ್ಲೇ? ಯಾರಿಗೆ ಎಲ್ಲ ವೆಯ್ಟಿಂಗು?
ಎಳ್ನೀರ್ ನಿಮಗಾಗಿ.
ಏ, ಬೀಳ್ಸ್ಬಿಟ್ಟ. ಹೇಳಿದ ತಾನೆ ಬೀಳ್ಸ್ಬೇಕಾದ್ರೆ ಹೇಳು ಅಂತ.
ಮಂಗನ್ಗೆ ಮನುಷ್ಯನ ಭಾಷೆ ಅರ್ಥ ಆಗುತ್ತಾ?
ಯಾರ್ ಮಂಗ?
ಅಲ್ಲಿ ಹತ್ತಿರೋದೇ ಮಂಗ. ಮನುಷ್ಯನ ಭಾಷೆ ಅರ್ಥ ಆಗುತ್ತಾ?
ಹ್ಞೂ, ಯೂಟ್ಯೂಬ್ಗೆ ಹಾಕ್ತೀನಿ.
ಏನೋ ಕಂದಲೇ, ಏನೋ ಏನೋ ಏನೋ, ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಇದು ಕರಡಿ ಅಲ್ಲ, ಅದು ಕಪ್ಪು ಕರಡಿ.
ನಿಮ್ಮ ಅಭಿಪ್ರಾಯ ಏನು ಈ ಹುಡ್ಗನ್ ಬಗ್ಗೆ? ಹಾಕ್ಬಿಟ್ರೆ ಗೊತ್ತಲ್ಲ, ಇದನ್ನೇ ಹಾಕ್ತೀನಿ.
ಪ್ಲೀಸ್.
ಹಾ, ಏನು ಬಾ.
Natural straw.
ಹೆಂಗ್ ಮಾಡಿದೆ ಇದನ್ನ?
ಗಿಡದನ್ನ ಕಿತ್ಕೊಂಡೆ, ಕೂದೆ ಆ ಕಡೆ, ಮುಗೀತು.
ಎಂತ ನ್ಯಾಚುರಲ್ ಇದು? ಯಾರಿಗೆ ಎಳ್ನೀರು?
ನನಗೆ.
ಸ್ಟಾರ್ಟ್ ಮಾಡ್ಕೊಳ್ಳಿ. ಒಂದ್ ಕುಡಿ ಕುಡಿ, ನಿಲ್ಸ್ಬಾರ್ದು, ಹಂಗೆ ಗೊಟ್ಟ ಗಟ್ಟ ಅಂತ ಕುಡಿಬೇಕು.
ಎಳ್ನೀರು ಕುಡ್ಕೊ ಬಂದಾದ್ಮೇಲೆ ಎಲ್ರಿಗೂ ಒಂದು ರೌಂಡ್ ಕೀಟ್ಲೆ ಕೊಡೋಣ ಅಂತ ಎಲ್ರ ಕೈಲೂ ಹಾಯ್ ಎಳ್ಸಿದ್ವಿ.
ಬೇಡ, ಬೇಡ, ಸಾಕು, ಸಾಕು, ನಿಧಾನಕ್ಕೆ
ಹಾಯ್ ಎಳ್ಸಾದ್ಮೇಲೆ ನಮ್ಮ ಅಜ್ಜಿ ಹಾಯ್ ಎಲ್ಲ ಹೇಳ್ಬಾರ್ದು ಅಂದಿದ ತಕ್ಷಣ ಒಂದು ಸಾಂಗ್ ನೆನಪಾಯಿತು. ಕೇಳಿಸ್ಕೊಳ್ಳಿ ಯಾವ ಸಾಂಗು ಅಂತ.
ಎಲ್ಲಿದ್ದೆ ಇಲ್ಲಿ ತನಕ?
ಎಲ್ಲರೂ ಬೇರೆ ಬೇರೆ ಕಡೆ ತುಂಬ ಕೆಲಸದಲ್ಲಿ ಬ್ಯುಸಿಯಾಗಿರುವಾಗ ಈ ಥರ ಒಂದೆರಡು ದಿನ ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗ ಆಗೋ ಖುಷಿ, ಆ ಮೆಮೊರೀಸ್ ಯಾವತ್ತೂ ನಮಗೆ ಮರುಕಳ್ಸೋಕ್ಕಾಗಲ್ಲ. ಅದಕ್ಕೆ ಈ ವಿಡಿಯೋ ಒಂಥರ ಮೆಮೊರಬಲ್ ಆಗು ಇರುತ್ತೆ. ನಮ್ಮ ಕುಮಾರಪ್ಪ ನಿದ್ದೆ ಮಾಡೋ ಥರ ಆ್ಯಕ್ಟ್ ಮಾಡ್ತಾಯಿದ್ರು, ಶೈಯಿಂದ ಅನಿಸುತ್ತೆ, ಕ್ಯಾಮ್ರಾ ಶೈಯಿಂದ. ಆಮೇಲೆ ಮಗಳು ಅಂಕಲ್ ಅಂದಿದ ತಕ್ಷಣ ಹೆಂಗೆದ್ರು ನೋಡಿ.
ಅಂಕಲ್.
ಸುಮ್ಮನೆ ಹೇಳಿದಾರ, ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ. ದೇವಸ್ಥಾನದ ಹತ್ರ ಹೊಡೆಯೋಕ್ಕೆ ಅಂತ ತಂದಿರೋ ಪಟಾಕಿಗಳಲ್ಲಿ ಫ್ಲವರ್ ಪಾಟ್ ಕಂಡಿದ್ದೆ ಕಂಡಿದ್ದು. ಒಂದೆರಡು ಎತ್ಕೊಂಡು ನಾನೊಂದು, ಅಕ್ಕ ಒಂದು, ಎಲ್ಲರೂ ಹಚ್ಚಿ ಫ್ಲವರ್ ಪಾಟ್ ಹಚ್ಚಿದ್ವಿ. ಹಚ್ಚಿ ಖುಷಿ ಪಟ್ವಿ. ಅದು ಏನೇ ಆಗಲಿ, ಫ್ಲವರ್ ಪಾಟು ಪಟಾಕಿ ನೋಡಿದಾಗ ಆಗೋ ಖುಷಿ ಯಾವುದ್ರಲ್ಲೂ ಸಿಗಲ್ಲ ಅನಿಸುತ್ತೆ. ಟೈಮ್ ಹೋಗಿದ್ದೇ ಗೊತ್ತಿಲ್ಲ, ಕತ್ಲಾಗಿದ್ದೇ ಗೊತ್ತಿಲ್ಲ.
ಊರಲ್ಲಿ ಹಾಕಿರೋ ಸೀರಿಯಲ್ ಸೆಟ್ ಅಂದರೆ ಲೈಟಿಂಗ್ಸ್ ಹೇಗೆ ಮರೆಯೋಕ್ಕಾಗುತ್ತೆ, ಆ ವಿಡಿಯೋನೂ ಆ್ಯಡ್ ಮಾಡಿದ್ದೀನಿ. ಇನ್ನು ಫುಲ್ಲು ದೇವಸ್ಥಾನದವರೆಗೂ, ಮೇನ್ ರೋಡಿಂದ ದೇವಸ್ಥಾನದವರೆಗೂ ಲೈಟ್. ನವಗ್ರಹ ವಿಗ್ರಹಗಳೇನಿವೆ ಆ ವಿಗ್ರಹಗಳನ್ನೆಲ್ಲ ತಂದು ಆ ವಿಗ್ರಹಗಳನ್ನೆಲ್ಲ ಒಂದು ಹಾಸಿಗೆ ಮೇಲೆ ಮಲಗಿಸಿ ಅದಕ್ಕೆ ಲಾಲಿ ಹಾಡಿ ಮಗು ಥರ ಅದನ್ನು ಟ್ರೀಟ್ ಮಾಡಿ ಮಲಗಿಸ್ತಾರೆ. ಅದನ್ನು ಏನು ಹೇಳ್ತಾರೆ ಅಂದರೆ, ಇವತ್ತು ಅದು ಮಗು, ಇವತ್ತು ಅದು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು ಅಂತ ಹೇಳಿ ಅಲ್ಲಿರೋ ಆಚಾರ್ಯರು ಏನಿರ್ತಾರೆ ಅವರು ಅದೆಲ್ಲ ಹೇಳಿ ಲೈಟ್ಸ್ ಆಫ್ ಮಾಡಿ ಅವರಿಗೆ ಲಾಲಿ ಹಾಡಿ ಗಾಳಿ ಬೀಸಿ ಮಲಗಿಸ್ತಾರೆ. ಆ್ಯಂಡ್ ಈ ಕಡೆ ಆ ಕಳಸಗಳೇನಿರುತ್ತೆ ಅದನ್ನೆಲ್ಲ ಇಟ್ಟು ಪೂಜೆ ಮಾಡಿರ್ತಾರೆ. ಶನೇಶ್ವರ ಸ್ವಾಮಿ ಮಧ್ಯದಲ್ಲಿರ್ತಾರೆ. ಆ ಕಡೆ ಈ ಕಡೆ ಆಂಜನೇಯ ಮತ್ತು ಗಣೇಶ ಅವ್ರದ್ದು ಕಳಶನ ಇಟ್ಟಿರ್ತಾರೆ. ಆಮೇಲೆ ಇಲ್ಲಿ ನೋಡ್ಬೋದು ನೀವು ಎಲ್ಲ ವಿಗ್ರಹ, ಗಣೇಶ, ಆಂಜನೇಯ, ಆಮೇಲೆ ನಾಗರಕಲ್ಗಳು, ಆಮೇಲೆ ಎಲ್ಲ ನವಗ್ರಹಗಳನ್ನು ಇಟ್ಟು ಅದಕ್ಕೆ ಲಾಲಿ ಹಾಡಿ ಮಲಗಿಸ್ತಾರೆ. ಹಾಸಿಗೆ ಹಾಸಿ ದಿಂಬಿಟ್ಟು ದೇವರನ್ನು ಮಲಗಿಸಿ ಆಮೇಲೆ ರಗ್ ಹಾಕಿಸಿ ಎಲ್ಲನೂ ಎಷ್ಟು ನೀಟಾಗಿ ಮಗು ಥರನೇ ಟ್ರೀಟ್ ಮಾಡಿ ಅದನ್ನು ಮಲಗಿಸ್ತಾರೆ. ಲಾಲಿ ಹಾಡಿ ಬೀಸಣಿಗೆಲಿ ಬೀಸಿ ಅದನ್ನೆಲ್ಲ ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ಲೈಟ್ಸ್ ಆಫ್ ಮಾಡಿ ಹೇಗೆ ಮಲಗಿಸ್ತಾರೆ ಅಂತ ನೋಡ್ಬೋದು ಈಗ ನೋಡಿ.
ಪ್ರತ್ಯಶೃಣೋತ್ ಸ ಪಂಚಹೋತ ಭವತಿ ಪಂಚಹೋತ ಹವೈರಾವೇಶಃ ಸಂವಾರೇಣಂ ಪಂಚಹೋತಕಂ ಸಂತೋ ಪಂಚಹೋತೇತ್ಯಾಚಕ್ಷತೆ ಪರಾಕ್ಷೇಣ ಪರಾಕ್ಷಪ್ರಿಯಾಯ ಬಹಿರೇವಾಃ ಆತ್ಮನ್ನ.
ಅದಾದಮೇಲೆ ಇದು ನೆಕ್ಸ್ಟ್ ಡೇ ವ್ಲಾಗ್. ದೇವರಿಗೆ ಅಭಿಷೇಕ ಮಾಡಿ ಆಮೇಲೆ ನಂತರ ಅಲ್ಲಿ ಇಟ್ಟಿರ್ತಾರಲ್ವ ಕಳಶ, ಆ ಕಳಶನೆಲ್ಲ ಎಲ್ಲರ ಕೈಲಿ ಹೋಮ ಫಸ್ಟು ಮೊದಲಿಗೆ ಹೋಮ ಮಾಡಿ, ಮತ್ತು ಬೆಳಗ್ಗೆ ಹೋಮ ಮಾಡಿದ ನಂತರ ಎಲ್ಲರ ಕೈಲಿ ಕಳಶ ಕೊಟ್ಟು ದೇವಸ್ಥಾನದ ಸುತ್ತ ಒಂದು ರೌಂಡ್ ಬರ್ತಾರೆ. ಶನೇಶ್ವರ ಸ್ವಾಮಿ, ಆಂಜನೇಯ ಸ್ವಾಮಿ ಮತ್ತು ಗಣೇಶ ಅವರ ಸ್ವರೂಪವಾಗಿ ಇಟ್ಟಿರೋ ಕಳಶನ ಕೂಡ ಎಲ್ಲರೂ ಒಬ್ಬೊಬ್ಬರು ತಲೆ ಮೇಲೆ ಹೊರಿಸ್ತಾರೆ. ಹೊರ್ಸಿದ ನಂತರ ಎಲ್ಲರೂ ಎಷ್ಟು ಸಾಲಾಗಿ ಎಷ್ಟು ಚೆಂದ ಅದು ನೋಡೋಕ್ಕೆ ಖುಷಿ ಆಗುತ್ತೆ. ಅದನ್ನೆಲ್ಲ ಇಟ್ಕೊಂಡು ನಡ್ಕೊಂಡು ಬರ್ತಾರೆ. ಹೋಮ ಮಾಡಿದ ನಂತರ ಎಲ್ಲರೂ ಒಂದು ರೌಂಡು ದೇವರ ಸುತ್ತ, ಅಂದರೆ ದೇವಸ್ಥಾನದ ಸುತ್ತ ಸುತ್ತ ಹಾಕ್ತಾರೆ.
ಜಗತ್ತಲ್ಲಿ ಯಾವುದೇ ಮೂಲೆಗೆ ಹೋದರೂ ಆ ನೆಮ್ಮದಿ ನಮಗೆಲ್ಲೂ ಸಿಗೋದಿಲ್ಲ ಅಂತ ಹೇಳ್ಬೋದು. ಎಷ್ಟೇ ದೂರ ಹೋದ್ರೂ ಆ ದೇವಸ್ಥಾನದಲ್ಲಿ ಹೋಗಿ ಒಂದು ಕ್ಷಣ, ಒಂದು ಅರ್ಧ ಗಂಟೆ ನಮ್ಮನ್ನು ನಾವು ಮರೆತು ಆ ದೇವ್ರನ್ನ ನೋಡ್ಕೊಂಡು ಕೂತ್ಕೊಂಡಾಗ ಆಗೋ ಖುಷಿ ಇದೆಯಲ್ವ, ಅದು ಕೋಟಿ ಕೊಟ್ಟರೂ ಸಿಗೋದಿಲ್ಲ. ಎಷ್ಟು ನೆಮ್ಮದಿಯಾಗಿರುತ್ತೆ. ಆ ಒಂದು ಪಾಸಿಟಿವ್ ಎನರ್ಜಿ ಇದೆಯಲ್ವ, ಅದೆಲ್ಲೂ ನಮಗೆ ಸಿಗೋದಿಲ್ಲ. ಯಾರೇ ನಮಗೆ ಎಷ್ಟೇ ಧೈರ್ಯ ತುಂಬಿದ್ರು ಆ ದೇವರು ಏನು ಮಾತಾಡೋದಿಲ್ಲ ಅಂದ್ರೂ ಆ ದೇವ್ರ ನೋಟ, ಆ ದೇವ್ರನ್ನ ನೋಡಿದಾಗೆ ನಮ್ಮ ಪ್ರಾಬ್ಲಮ್ಸ್ ಎಲ್ಲ ಕಳೆದೋಯ್ತು ಅನಿಸುತ್ತೆ. ಎಲ್ಲ ಕಾರ್ಯನೂ ಚೆನ್ನಾಗಿ ನಡೀತು ಅನ್ನೋ ಖುಷಿ ಸಿಗುತ್ತಲ್ವ. ಯಾವುದೇ ಭಿನ್ನ, ಯಾವುದೇ ಲೋಪ ಇಲ್ಲದೆ ಕಾರ್ಯ ನಡೆದಾಗ ಆಗೋ ಖುಷಿ ಯಾವುದ್ರಲ್ಲೂ ಸಿಗೋದಿಲ್ಲ. ಇದು ಎಲ್ಲ ಆಗೋ ಅಷ್ಟರಲ್ಲಿ ತಂಬಿಟ್ಟು ಆರತಿ ತೊಗೊಂಡು ಬಂದರು. ತಂಬಿಟ್ಟು ಆರತಿ ತೊಗೊಂಡ್ಬಂದಾದಮೇಲೆ ಆರತಿ ಮಾಡಿ ಎಲ್ರಿಗೂ ಆರತಿ ಕೊಟ್ಟು, ನಾನು ಹಂಗೆ ಇಲ್ಲಿ ನೋಡಿ ಎಷ್ಟು ಚಂದವಾಗಿ ಅಲಂಕಾರ ಮಾಡ್ಕೊಂಡು ಬಂದಿದ್ದಾರೆ ತಂಬಿಟ್ಟು ಆರತಿಯನ್ನು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅದು. ಅದೆಲ್ಲ ಆಗುವಷ್ಟರಲ್ಲಿ ಹೇಗಿದ್ರೂ ಕಡೆ ಕಾರ್ತಿಕ ಸೋಮವಾರ ಅಂತ ದೇವಸ್ಥಾನದಲ್ಲಿ ದೀಪ ಅಂಟಿಸಿದ್ವಿ. ದೇವಸ್ಥಾನದ ಸುತ್ತ ದೀಪ ಅಂಟಿಸಿ, ಮಣ್ಣಿನ ದೀಪ ಅಂಟಿಸಿ ಆ ದೇವಸ್ಥಾನನ ನೋಡೋದ್ರಲ್ಲಿ ತುಂಬ ಖುಷಿ ಸಿಗುತ್ತೆ. ದೇವಸ್ಥಾನದ ಸುತ್ತ ಒಂದು ಕಡೆನೂ ಒಂದು ಮೂಲೆನೂ ಬಿಡದ ಹಾಗೆ ಎಲ್ಲ ಕಡೆ ಎಲ್ಲ ಮೂಲೆಯಲ್ಲೂ ದೀಪ ಅಂಟಿಸ್ಕೊಂಡು ಬಂದ್ವಿ. ನಾಗರಕಲ್ಲು, ತುಳಸಿ ಕಟ್ಟೆ, ಗಣೇಶ ವಿಗ್ರಹ ಇರೋ ತಾವು, ಆಮೇಲೆ ಆಂಜನೇಯ ವಿಗ್ರಹ ಇರೋ ತಾವು, ದೇವಸ್ಥಾನ ಮುಂಬಾಗಿಲು, ಹಿಂಬಾಗಿಲು, ಕಿಟಕಿ ಹತ್ರ ಎಲ್ಲ ಕಡೆನೂ ಓಂ ಅಂತ ಬರೆದಿದ್ವಿ. ಚೆಂದ ಕಾಣಿಸ್ತಾ ಇತ್ತು ದೇವಸ್ಥಾನ. ನಂತರ ದೇವರಿಗೆ ಈ ರೀತಿಯಾಗಿ ಅಲಂಕಾರ ಮಾಡಿದರು. ಇದೆಲ್ಲ ಆದ ನಂತರ ಮಾಮೂಲಿ ಮಹಾಮಂಗಳಾರತಿ ಮಾಡಿದ್ರು. ಆ ಮಹಾಮಂಗಳಾರತಿನೂ ತುಂಬ ಚೆಂದ ಆಯಿತು. ಯಾರು ದೇವರ ಮುಂದೆ ನಿಂತು ದೇವರೇ ನನಗೆ ಕಷ್ಟ ಕೊಡಬೇಡ, ಸುಖದ ಸುಪ್ಪತ್ತಿಗೆಯಲ್ಲೇ ಇರಿಸು ಅಂತ ಹೇಳೋದಿಲ್ಲ. ಬದಲಾಗಿ ದೇವರೇ ಏನೇ ಕಷ್ಟ ಬಂದು ಎದುರಿಗೆ ನಿಂತು ಜಯಿಸಿ ನಾನು ಅದನ್ನು ಕಷ್ಟನೇ ಇಲ್ಲ ಅನ್ನೋ ಥರ ನನಗೆ ಜಯ ಕೊಡ್ಲಪ್ಪ ಅಂತ ಬೇಡ್ಕೊತಾರೆ ಹೊರತು ಯಾರೂ ಆ ರೀತಿ ಕೇಳ್ಕೊಳ್ಳೋದಿಲ್ಲ. ಕಾಲಾಯ ತಸ್ಮೈ ನಮಃ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ. Thank you.